Hi friends, welcome to my channel. ಇವತ್ತು ನಾನು ಊರಿಗೆ ಬಂದಿದ್ದೆ, ಕುಂದಾಪುರ. ಹಾಗೆ ಹಬ್ಬಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಮನೆಯ ದೈವದ ಮನೆಯ ಜಾತ್ರೆ ಇವತ್ತು, ಹಾಗಾಗಿ ಹೋಗ್ತಾ ಇದ್ದೇವೆ. ನಾನು ನನ್ನ ಫ್ಯಾಮಿಲಿಯವರೆಲ್ಲ ಸೇರಿ ಹೋಗ್ತಾ ಇದ್ದೇವೆ. ಇವಾಗ ಮುಳ್ಳಿಕಟ್ಟೆ ಹತ್ತಿರ ಹತ್ತಿರ ಇದ್ದೇವೆ. ಇದು ಕುಂದಾಪುರದಿಂದ ಒಳಗಡೆ ಮುಳ್ಳಿಕಟ್ಟೆ ಅಂತ ಸಿಗ್ತದೆ. ಮುಳ್ಳಿಕಟ್ಟೆಯಿಂದ ಒಳಗಡೆ ಹೋದರೆ ನಮಗೆ ಗಾಣದ ಮಕ್ಕಿ ಅಂತ ಸಿಗ್ತದೆ. ಅಲ್ಲಿ ಬರುವಂಥದ್ದು ಇದು ದೇವಸ್ಥಾನ. ನಮಗೆ ದೇವಸ್ಥಾನದ ಹತ್ತಿರ ಹತ್ತಿರ ಬಂದಿವೆ ನೋಡಿ. ನೋಡಿ, ಇದು ದೇವಸ್ಥಾನ ಹೊರಗಡೆಯಿಂದ ಈ ರೀತಿ ಕಾಣ್ತದೆ. ಇದು ಅಮ್ಮ ಚಿಕ್ಕು ದೇವರು ಇಲ್ಲಿರುವ ದೇವಸ್ಥಾನ ಅಂತ ಇಲ್ಲಿರುವಂಥದ್ದು. ಇಲ್ಲಿ ರಾತ್ರಿ ಗೆಂಡ ಗೆಂಡ ಸೇವೆ, ಯಕ್ಷಗಾನ ಸೇವೆ ಎಲ್ಲ ಇರ್ತದೆ. ಹಾಗೆ ಅನ್ನದಾನ ಎಲ್ಲ ಇದೆ. ಇಲ್ಲಿ ತುಂಬ ಜನ ಸೇರ್ತಾರೆ ಆಯಿತಾ. ಗಾಣದ ಮಕ್ಕಿ ಅಂತ ನೋಡಿ. ನಾವು ಕೂಡ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ದೇವಸ್ಥಾನದ ಹೊರಗಡೆಯಿಂದ ಈ ರೀತಿ ಕಾಣ್ತದೆ. ಎಲ್ಲ ತುಂಬ ಜನ ಸೇರಿದ್ದಾರೆ ನೋಡಿ. ಇವಾಗ ನಾವು ಒಳಗಡೆ ಹೋಗೋಣ. ನೋಡಿ, ದೇವಸ್ಥಾನದ ಒಳಗಡೆ ಬಂದ್ವಿ ನಾವೀಗ. ಇಲ್ಲಿ ಹೊರಗಡೆ ಇರುವಂಥ ದೇವರಿದು. ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ಅಮ್ಮ ಚಿಕ್ಕು ದೇವರಿಗೆ ಪೂಜೆ ಆಗ್ತಾ ಉಂಟು, ಮಂಗಳಾರತಿ ಆಗ್ತಾ ಉಂಟು. ನಮ್ಮ ಆಚೆಲ್ಲ ಈ ಕುಂದಾಪುರ ಸೈಡೆಲ್ಲ ಈ ಅಡಿಕೆ ಹೂ ಶೃಂಗಾರ ಇದೆಯಲ್ಲ, ದೇವರಿಗೆ ತುಂಬ ಪ್ರೀತಿ ಪಾತ್ರ. ಎಲ್ಲ ದೇವಸ್ಥಾನದಲ್ಲಿ ಈ ಹೂವನ್ನು ಹಾಕ್ತಾರೆ. ಇದು ದೇವರ ತಲೆ ಮೇಲೆ ಇಟ್ಟು ಮಂಗಳಾರತಿಯನ್ನು ಮಾಡ್ತಾರೆ. ಆ ಟೈಮಲ್ಲಿ ಆ ದೇವರದ್ದು ಅದು ಪ್ರಸಾದ ಆಗ್ತದೆ. ಅದು ಒಂಥರ ಎಲ್ಲರಿಗೂ ಸಹ ಸಮಾಧಾನ. ಅದು ನಾವು ಎಣಿಸಿದ ಕೆಲಸ ಆಗುವುದಾದರೆ ಪ್ರಸಾದ ಆಗ್ತದೆ, ಇಲ್ಲಾಂದರೆ ಆಗುವುದಿಲ್ಲ. ಹಾಗೆ ಅದೊಂದು ನಂಬಿಕೆ ಇಲ್ಲಿ. ಹಾಗೆ ಈಗ ದೇವರಿಗೆ ಮಂಗಳಾರತಿ ಆಗ್ತಾ ಉಂಟು. ಎಲ್ಲ ತುಂಬ ದೇವ ದೇವ ದೈವಗಳು ಇಲ್ಲಿದ್ದಾರೆ ನೋಡಿ. ಈಗ ಊರಿನಲ್ಲೆಲ್ಲ ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ದೈವದ ಮನೆ ಅಂತ ಇರ್ತದೆ. ಹಾಗೆ ನಮಗೆ ಇದು ದೈವದ ಮನೆ. ಈಗ ಇಲ್ಲಿ ನನ್ನ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ, ಅವರನ್ನೆಲ್ಲ ತೋರಿಸ್ತೇನೆ. ಎಲ್ಲರೂ ಸಹ ಬರಲಿಲ್ಲ, ಬಂದವರನ್ನು ತೋರಿಸ್ತೇನೆ ಆಯಿತಾ. ನೋಡಿ, ಇಲ್ಲಿ ಕಾಣ್ತಾ ಇದ್ದಾರಲ್ಲ, ಅಲ್ಲಿ ಮಾತಾಡ್ತಾ ಇರೋದು ನನ್ನ ಮನೆಯವರು ದೊಡ್ಡ ಅಕ್ಕ, ಅದು ಅಲ್ಲಿ ಮಾತಾಡ್ತಿದ್ದಾರೆ. ಅವರಿಗೆಲ್ಲ ನಾನು ವೀಡಿಯೋ ಮಾಡೋ ವಿಷಯ ಗೊತ್ತಿಲ್ಲ ಆಯಿತಾ. ಹಾಗಾಗಿ ಅವರು ಬೇರೆ ಕಡೆಯೇ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ. ಇದು ನಮ್ಮ ಮನೆಯವರ ಅಣ್ಣ ಈ ಕಡೆ ಕ ಇರುವಂಥದ್ದು. ಹಾಗೆ ಅವರು ಇನ್ನೊಬ್ಬರ ಅಕ್ಕ. ಇದು ನನ್ನ ಅಕ್ಕನ ಮಗಳು, ಹಾಗೆ ಮಗಳ ಗಂಡ. ಅವರು ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ಇದು ನಮ್ಮ ಮನೆಯವರ ಎರಡನೇ ಅಣ್ಣ, ಹಾಗೆ ಇದು ಇನ್ನೊಬ್ಬರ ಅಕ್ಕ. ಇಲ್ಲಿ ಕಾಣ್ತಾ ಇರೋದು ಒಬ್ಬ ಅಕ್ಕ, ಇವರು ಇನ್ನೊಬ್ಬರ ಅಕ್ಕ. ಹಾಗೆ ಅಲ್ಲಿ ನಮ್ಮ ಅವರ ಅಣ್ಣ ಅದು. ಇದು ಅತ್ತಿಗೆ. ಇಲ್ಲಿರುವುದು ಇನ್ನೊಬ್ಬರು ಅಣ್ಣ, ದೊಡ್ಡ ಅಣ್ಣ ಇವರು. ಎಲ್ಲ ಹೂವನ್ನು ಕೈಲಿ ಹಿಡ್ದಿದ್ದಾರಲ್ಲ, ಅದೆಲ್ಲ ದೇವರ ಕೊರಳಿಗೆ ಹಾಕ್ತಾರೆ ಆಯಿತಾ. ದೇವರು ಪಾತ್ರೆಯವರ ಮೈ ಮೇಲೆ ಬರ್ತದಲ್ಲ, ಆವಾಗ ದೇವರ ಕೊರಳಿಗೆ ಅದನ್ನು ಹಾಕ್ತಾರೆ ಅವರೆಲ್ಲ. ಹಾಗಾಗಿ ಹೂ ಇಟ್ಕೊಂಡಿದ್ದಾರೆ. ಇದು ನೋಡಿ ಅಡಿಕೆ ಶೃಂಗಾರ ಅಂದರೆ ಇದೆ. ಇದು ನೋಡಿ ಇಲ್ಲಿ ನನ್ನ ಭಾವನ ಮಗ ಅದು.
ನಮ್ಮ ಮನೆಯವರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ. ನಮ್ಮ ಮನೆಯವರು ತಮ್ಮ ಒಬ್ಬರು ಇದ್ದಾರೆ, ಅವರು ಬರಲಿಲ್ಲ ಇವತ್ತು, ಬೇರೆ ಫಂಕ್ಷನಿಗೆ ಹೋಗಿದ್ದಾರೆ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಇದು ಅಕ್ಕನ ಮಗಳ ಮಕ್ಕಳಿಬ್ಬರು, ಹಾಗೆ ನನ್ನ ಮಗ. ಮಕ್ಕಳಿಗೆಲ್ಲ ತುಂಬ ಖುಷಿ ಹಬ್ಬ ಅಂದರೆ, ಯಾಕಂದರೆ ಅವರಿಗೆ ಊರಿಗೆ ಬಂದರೆ ಎಲ್ಲರೂ ಜೊತೆಯಲ್ಲಿ ಸೇರ್ತಾರಲ್ಲ. ನಾವೆಲ್ಲ ಒಂದೇ ಮನೆಯಲ್ಲಿ ಇರುವಂಥದ್ದು, ಎಲ್ಲರೂ ಸಹ ಒಂದೇ ಮನೆಯಲ್ಲಿ ಇರುವಂಥದ್ದು ಆಯಿತಾ. ಕೂಡು ಕುಟುಂಬ ನಮ್ಮದು, ಹಾಗಾಗಿ ತುಂಬ ಖುಷಿ ಆಗ್ತದೆ ಎಲ್ಲರೂ ಜೊತೆಯಲ್ಲೇ. ಮಕ್ಕಳಿಗಂತೂ ತುಂಬ ಖುಷಿ ಆಗ್ತದೆ, ಎಲ್ಲರೂ ಆಟ ಆಡಲಿಕ್ಕೆ ಸಿಗ್ತಾರಲ್ಲ ಜೊತೆಯಲ್ಲಿ ಅಂತ. ಇದು ನೋಡಿ, ಜಾತ್ರೆಗೆ ದೇವರ ಮೈ ಮೇಲೆ ಬಂದು, ದೇವರ ಮೈ ಮೇಲೆ ಬರ್ತಾರೆ, ಪಾತ್ರೆಯವರ ಮೈ ಮೇಲೆ ಬಂದು ಮೂ ದೇವಸ್ಥಾನದ ಮೂರು ಸುತ್ತು ಬಂದು ಬರ್ತಾರೆ ನೋಡಿ. ಈ ರೀತಿ ದಿವಿಟಿಗೆಯನ್ನು ಹಿಡಿದು ಮೂರು ಸುತ್ತು ಬರ್ತಾರೆ. ವಾದ್ಯ ಊದ್ಕೊ ವಾದ್ಯದ ಮೇಲೆ ಅವರು ಮೂರು ಸುತ್ತು ಬರುವಂಥದ್ದು. ಹಾಗೆ ಬಂದು ಅವರು ಗೆಂಡ ತುಳಿಲಿಕ್ಕೆ ಹೋಗ್ತಾರೆ, ಗೆಂಡ ತುಳಿಯುವಂಥದ್ದು ಇರ್ತದಲ್ಲ, ಗೆಂಡ ತುಳಿಲಿಕ್ಕೆ ಹೋಗ್ತಾರೆ. ಇಲ್ಲಿ ನೋಡಿ ಅವರಿಗೆ ಈಗ ಹೂ ಕೊಡ್ತಾರೆ. ಇಲ್ಲಿ ತುಂಬ ಜನ ಇರುವುದರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಆದರೂ ಸಣ್ಣ ಸಣ್ಣದನ್ನು ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸೋ ಪ್ರಯತ್ನ ಮಾಡಿದ್ದೇನೆ ಆಯಿತಾ. ನೋಡಿ ಈ ರೀತಿ ಈಗ ಅವರು ಗೆಂಡ ತೊಳಿಲಿಕ್ಕೆ ಹೋಗ್ತಾರೆ. ಓಕೆ, ನೋಡಿದ್ರಲ್ಲ ಗೆಂಡ ತೊಳೆಯುವುದನ್ನು ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ವೀಡಿಯೋ ಸ್ಕಿಪ್ ಆಯ್ತು ಆಯಿತಾ. ಆ ಟೈಮಲ್ಲಿ ನನ್ನ ಮಗಳು ಬಿದ್ದು ಸ್ವಲ್ಪ ಏಟ್ ಮಾಡಿಕೊಂಡ್ಲು, ಹಾಗಾಗಿ ನನಗೆ ಗೆಂಡ ತೊಳೆಯೋ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ ದೇವಸ್ ದೇವರಿಗೆ ಮಂಗಳಾರತಿ ಆಗ್ತಾ ಉಂಟು. ಓಕೆ, ನಮ್ಮ ಊರಿನ ಹಬ್ಬವನ್ನು ನೋಡಿದ್ರಲ್ಲ ನೀವು, ಜಾತ್ರೆನ. ನಿಮ್ಗೆ ಯಾರ ಯಾರಿಗಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Okay friends, bye bye, thank you.